ಮಕ್ಕಳೇ, ನಿಮ್ಮ ತಂದೆ ತಾಯಿ ಕೂಡ ನಿಮ್ಮ ಪ್ರೀತಿಯಿಂದ ಹತ್ತಾರು ರೀತಿಯಲ್ಲಿ ಮಾತುಗಳನ್ನು ಹೇಳ್ತಾರೆ. ಇದನ್ನು ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕು. ಮತ್ತು ನಿಮಗೆ ನಿಮ್ಮದೇ ಆದ ಕಲ್ಪನೆಗಳಿರ್ತಕೊಂಡ್ರು ಈ ಕಲ್ಪನೆಗಳಲ್ಲೇ ನೀವು ಸಂಚರಿಸ್ತಾ ಇರ್ತೀರಿ. ಮಕ್ಕಳು ಕಲ್ಪನೆಗಳ ನಡುವೆಯೇ ಸಂಚರಿಸ್ತಾ ಇರ್ತಾರೆ. ಮಕ್ಕಳ ಮನಸ್ಸೇನು ಅನ್ನೋದು ಈ ದೊಡ್ಡವರು ಕೂಡ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಮಕ್ಕಳು ಆಶ್ಚರ್ಯಕರ ಮಕ್ಕಳಾಗಿರ್ತಾರೆ. ಒಂದು ಹಾಸ್ಯ ಕಾರ್ಯಕ್ರಮಕ್ಕೆ ಹೋದೆ ನಾನು. ಹಾಸ್ಯ ಕಾರ್ಯಕ್ರಮದಲ್ಲಿ ಒಬ್ಬರು ತುಂಬಾ ಚೆನ್ನಾಗಿ ಹಾಸ್ಯ ಮಾಡುವವರೊಬ್ಬರು ಇದ್ರು. ಮಧ್ಯಾಹ್ನ ಹೀಗೆ ಕಾರ್ಯಕ್ರಮ, ಅವರೊಂದು ಹಾಸ್ಯ ಹೇಳಿದಾಗ ಎಲ್ಲರೂ ನಕ್ಕದ್ರಲ್ಲಿ. ಏನದು ಅಂದ್ರೆ, ಸಂಜೆ 4 ಗಂಟೆಗೆ ಸ್ಕೂಲ್ ಮುಗಿಸಿ ಬಂದಿದ್ದಾನೆ ಒಬ್ಬ ಹುಡುಗ. ಅವನು 5 ವರ್ಷದ ಹುಡುಗ. ಹೊರಗಡೆ ಹೋಗಿ ಆಟ ಆಡಿದಾನೆ ಮಣ್ಣಿನಲ್ಲಿ ಸ್ನೇಹಿತರ ಜೊತೆ ಎಲ್ಲ. ಅವನಿಗೆ ಬಾಯಾರಿಕೆ ಆಗಿದೆ, ಮನೆಗೆ ಓಡ್ ಬಂದಿದ್ದಾನೆ. ಅಮ್ಮ ನೀರು ಕೊಡು, ಬಾಯಾರಿಕೆ ಆಗ್ತಿದೆ. ಆಗ್ತಾನೆ ಅಪ್ಪ ಆಫೀಸಿಂದ ಬಂದಿದ್ದಾನೆ. ಅಮ್ಮ ಪಾಪ ಅಪ್ಪ ತಂದೆ ಕಾಫಿ ಕೊಟ್ಲು. ಇವನು ನೀರು ಕುಡಿಯಕ್ಕೆ ನೀರು ಕೊಟ್ಟು ಒಂಚೂರು ಬೋರ್ನಿವಿಟ ಕೊಡ್ತೀನಿ ಕಣೋ, ಹಾರ್ಲಿಕ್ಸ್ ಕೊಡ್ತೀನಿ ಕಣೋ, ನೀನು ಹಾರ್ಲಿಕ್ಸ್ ಕುಡಿದ್ರೆ ಹನುಮಂತನ ಥರ ನಿನ್ಗೂ ಹಾರ್ಲಿಕ್ ಆಗತ್ತೆ. ಅವಳು ಹಾರ್ಲಿಕ್ಸ್ ಕಲ್ಕೋದಕ್ಕೆ ಹೋಗಿದ್ಲು. ಅವನಿಗೆ ರೆಡಿ ಇಲ್ಲ, ಅಮ್ಮ ನಾನು ಹೋಗ್ಬೇಕು ಆಟಕ್ಕೆ ಅಂತ. ಪಾಪ ಅವಳು she was carrying for the second child. ಆ ತಾಯಿ ಗಂಡನ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾಳೆ. ಇವನು ಹಿಡ್ಕೊಂಡು ಅವ್ನು ನೀರು ಕುಡಿಯೋವರೆಗೂ ಬಿಡ್ಲಿಲ್ಲ. ಕಡೆಗೆ ಈ ದಂಪತಿಗಳಿಗೆ ಒಂದು ಕುತೂಹಲ, ನಮ್ಮ ಹುಡುಗ ಏನ್ ಇಷ್ಟಪಡ್ತಾನೆ, ಈಗ ಎರಡನೇ ಮಗು ಹುಟ್ಟುತ್ತಲ್ಲ, ಏನ್ ಇಷ್ಟಪಡ್ತಾನೆ, ನಿನ್ಗೆ ಯಾರು ಬೇಕೋ, ನಿನಗೆ ತಂಗಿ ಬೇಕಾ ತಮ್ಮ ಬೇಕಾ ಪ್ರಶ್ನೆ ಅಮ್ಮ ಅಪ್ಪ. ಅವನು ಬಹಳ ಒಳ್ಳೆ ಸ್ಪಿರಿಟ್ ಅಲ್ಲಿದ್ದ, ಹೊರಗಡೆ ಆಟ ಆಡ್ತಾ ಇದ್ದ, ಅವನ ಸ್ನೇಹಿತರ ಹತ್ರ ಇದ್ದಿದ್ದ ಕೆಲವು ಪದಾರ್ಥಗಳೆಲ್ಲ ನೋಡಿದ್ದ, ಅವನ ಹತ್ರ ಇಲ್ದಲ್ಲೇ ಇರೋ ಕೊರಗು ಇತ್ತು. ಅವನು ಹೇಳ್ದ, ನಿಜವಾಗ್ಲೂ ನನಗೆ ಕೊಡ್ತೀರಾ, ಕೊಡೋದಿದ್ರೆ ನನ್ಗೇನ್ ಬೇಕು ಅಂತ ಇನ್ನೊಂದ್ಸಲ ಕೇಳಿ ಅಂದ. ಏನ್ ಬೇಕು ಮಗು ಅಂದ. ನನ್ಗೊಂದು ನಾಯಿ ಮರಿ ಬೇಕು ಅಂತ. ಮಗುವಿನ ಮನಸ್ಸು ನಿಮ್ಗೆ ಅರ್ಥ ಆಯ್ತು. ಆ ಮಗುವಿನ ಮನಸ್ಸಿನ ಜೊತೆ ಹೋರಾಡೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ. ತಂದೆ ತಾಯಿಗಳಿಗೂ ಅದೊಂದು ಚಾಲೆಂಜು. ಈ ಮಗು ಬಂದು ಕಂಪ್ಲೇಂಟ್ ಮಾಡ್ತು, ಅದ್ರ ತಾಯಿಗೊಂದು ಚಾಲೆಂಜು. ಅವಳು ಯಾವುದೋ ಒಂದು ಪಾಯಿಂಟ್ ಹಿಡಿದ್ಲು, ನಿನ್ನ ಕಡೆಯಿಂದ ನೀನು ಸರಿಯಾಗಿದ್ದಾಗ ಯಾಕೆ ಯೋಚನೆ ಮಾಡ್ತೀಯ? ಇಡೀ ಜೀವನದಲ್ಲಿ ನರೇಂದ್ರನಾಥನಿಗೆ ಅದೊಂದು ದೊಡ್ಡ ಪಾಠ ಆಯಿತು. ನಿನ್ನ ಕಡೆಯಿಂದ ನೀನು ಸರಿಯಾಗಿದ್ದಾಗ ನೀನು ಯಾರಿಗೂ ಹೆದರಬೇಕಾದ್ದಿಲ್ಲ ಇನ್ನೊಬ್ಬರ ಮಾತನ್ನ. ವಿಟ್ಟಿನಲ್ಲಿ ವಿವೇಕಾನಂದರು ಮುಂದುವರೆದು ಹೇಳ್ತಾರೆ, ಧರ್ಮ ಪ್ರಜ್ಞೆಯನ್ನ ಕೇಂದ್ರವಾಗಿರಿಸಿಕೊಂಡಂತಹ ಶಿಕ್ಷಣ ಬೇಕು, ರಾಷ್ಟ್ರೀಯ ಆದರ್ಶವನ್ನ ಗೌರವಿಸುವಂತಹ ಶಿಕ್ಷಣ ನಮಗೆ ಬೇಕು. ಮಕ್ಕಳೇ, ವ್ಯಾವಹಾರಿಕ ಕೌಶಲ್ಯ ಖಂಡಿತ ಅವಶ್ಯಕತೆ ಇದೆ, ಪಾಶ್ಚಾತ್ಯ ವಿಜ್ಞಾನದ ಅರಿವು ಬೇಕಾಗಿದೆ, ಸಂಘಟನಾ ಸಾಮರ್ಥ್ಯ ಬೆಳೆಸ್ಕೊಳ್ಳೇಬೇಕಾಗಿದೆ. ಆದರೆ ಇದರ ನಡುವೆ ಬ್ರಹ್ಮಚರ್ಯವನ್ನು ಕಳ್ಕೋಬಾರದು, ಪವಿತ್ರತೆಯನ್ನು ನಿರ್ಲಕ್ಷಿಸಬಾರದು, ಆತ್ಮಸಂಯಮ ಇಟ್ಕೊಂಡು ಬದುಕನ್ನು ರೂಪಿಸ್ಕೋಬೇಕು ಅನ್ನುವಂಥ ಮಾತನ್ನ ಸ್ವಾಮಿ ವಿವೇಕಾನಂದರು ಬಹಳ ವಿಶೇಷವಾಗಿ ಒತ್ತಾಸೆ ಕೊಡ್ತಾರೆ. ಕಡೆ ಒಂದು ಉಪಮೆಯನ್ನ ಕೊಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಏನದು? ಬಹಳ ವಿಶೇಷವಾದಂಥ ಒಂದು ಮಾತಿದು.
ಸಂತೋಷ ಆಯ್ತು ನಿಮಗೆ. ನಾನು ನಿಲ್ಲಿಸ್ತೀನಿ ಅಂತ ಹೇಳಿದ ತಕ್ಷಣ ನಿಮಗೆ ಸಂತೋಷ ಆಗಿದ್ ನೋಡಿ ನನಗೂ ಬಹಳ ಸಂತೋಷ ಆಯ್ತು. ಆ ಸಂತೋಷದಲ್ಲಿ ಇದನ್ನ ಹಂಚ್ಕೊಂಡ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ಕೇಳಬೇಕು. ಒಬ್ಬ ನರಪೇತಲ ನಾರಾಯಣ ಎಲ್ರಿಂದಲೂ ನಿರ್ಲಕ್ಷಿತನಾಗಿದ್ದ. ಅವನ್ ನೋಡಿದವರೆಲ್ಲರೂ ಕೂಡ ಏ ನರಪೇತ್ಲ ಬಾರೋ ಇಲ್ಲಿ ಅಂತ ಕರೆಯೋರು. ಅವನಿಗೆ ತುಂಬಾ ನೋವಾಗಿತ್ತು. ಕಡೆಗೊಂದು ಉಪಾಯ ಕಂಡುಕೊಂಡ. ಯಾರೋ ಪುಣ್ಯಾತ್ಮರು ಹೇಳಿದ್ರು, ಹೋಗೋ ಯಾವ್ದಾದ್ರು ಗರಡಿ ಮನೆ ವ್ಯಾಯಾಮ ಶಾಲೆಗೆ ಸೇರ್ಕೋ, ಸ್ವಲ್ಪ ವ್ಯಾಯಾಮ ಮಾಡು, ನೀನು ಕೂಡ ವೀರೇಶ ಅಂದ್ರು ನಿರ್ಭಯಾನಂದ್ರ ಥರ ಆಗ್ಬೋದು ಅಂತ. ಹುಡುಕ್ದ. ಪುಲಿಕೇಶಿ ವ್ಯಾಯಾಮ ಶಾಲೆ ಬಹಳ ಚೆನ್ನಾಗಿದೆ, ಪ್ರಿನ್ಸಿಪಾಲ್ರು ಭೀಮಸೇನ್ ರಾವ್, ಗ್ಯಾರಂಟಿ ಆಯಿತು. ಅಡ್ಮಿಷನಿಗೆ ಹೋದ, ಅವ್ರು ಅಡ್ಮಿಷನ್ ಮಾಡಿಕೊಂಡ್ರು. ಅಲ್ಲೊಂದು ಮರಳಿನ ಮೂಟೆ ನೇತು ಹಾಕಿದ್ರು. ಹೇಳಿದ್ರು ಅವ್ರು, ದಿನ ಬಂದು 500 ಸಲ ಗುದ್ದಬೇಕಿದನ್ನ. 500 ಸಲ ಅಷ್ಟೇನಾ ಸರ್? ಹೇಳಿ ಸರ್, ನೀವು ನಿಮ್ಗೆ ಎಷ್ಟು ಇಷ್ಟ ಇದೆಯೋ ಹೇಳಿ ಸರ್, ಹೊಡಿತೀನಿ ಅದನ್ನು. ಇಲ್ಲ ಇಲ್ಲ, ಟು ಸ್ಟಾರ್ಟ್ ವಿತ್ 500 ಸಾಕು. ಮೊದಲನೇ ದಿವಸ ಬಂದ, 500 ಸಲ ಅದನ್ನು ಗುದ್ದದ. ಮಧ್ಯಾಹ್ನ ಮನೆಗೆ ಹೋದ, ಸಾಯಂಕಾಲ ಮೈಕೈ ನೋವು ಶುರುವಾಯಿತು, ರಾತ್ರಿ ಸಣ್ಣಗೆ ಜ್ವರ ಶುರುವಾಯಿತು. ಬೆಳಗ್ಗೆ ಟಾಯ್ಲೆಟ್ ಹೋಗಿ ಕೂತ್ಕೊಳ್ತಾನೆ, ನಿಂತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಕೂತ್ರೆ ನಿಲ್ಲಕ್ಕಾಗಲ್ಲ, ನಿಂತ್ರೆ ಕೂರಕ್ಕಾಗಲ್ಲ. ಮೇಷ್ಟ್ರಿಗೆ ಫೋನ್ ಮಾಡ್ದ, sir grant me leave today, ಭಾಳ ಕಷ್ಟ ಆಗಿದೆ, ನಿಮ್ಮ ಮಾತು ಕೇಳಿ ನಾನು ಕೆಟ್ಟೆ ಅಂತ ಹೇಳ್ದ. ಮೇಷ್ಟ್ರು ಹೇಳಿದ್ರು, ಇವತ್ತು ರಜಾ ಕೊಡೋಕ್ಕಾಗಲ್ಲ, ದ್ವಿತೀಯ ವಿಜ್ಞ ಆಗ್ಬಾರ್ದು ಕಣೋ ಅಂದರು. ಆಗ ಅವನು ಹೇಳ್ದ, ಈ ದ್ವಿತೀಯ ವಿಜ್ಞ, ತೃತೀಯ ವಿಜ್ಞ, ಚತುರ್ಥ ವಿಜ್ಞಾನ ಅನ್ನೋದು ನಂಬೇಡ, ಅದೆಲ್ಲ ಮೂಢನಂಬಿಕೆಗಳು ಅಂತ ನಮ್ಮ ಲ್ಯಾಂಗ್ವೇಜ್ ಟೀಚರ್ ಹೇಳಿದಾರೆ ಸಾರ್ ಅಂದ. ಆಗ ಆ ಗರಡಿ ಮನೆಯ ಮೇಷ್ಟ್ರು ಹೇಳಿದ್ರು, ನಾನು ಮೇಷ್ಟ್ರು ಕಣೋ, ನಿಮ್ಮ ಮೇಷ್ಟ್ರುಗಳು ಹೇಳಿದ್ನೆಲ್ಲ ನಂಬಾರ್ದು ಈಗಿನ ಕಾಲದಲ್ಲಿ ಅಂದರು. ಹಾಗಾದ್ರೆ ಏನು ಸರ್ ದ್ವಿತೀಯ ವಿಜ್ಞಾನದಕ್ಕೆ ಸೈಂಟಿಫಿಕ್ ರೀಸನ್ ಕೊಡಿ ಸರ್ ಅಂದ. ಆಗ ಅವ್ರು ಹೇಳಿದ್ರು, ಯಾವುದೇ ಇಂಟ್ರಪ್ಷನ್ ಇರಬಾರ್ದು ಕಣಯ್ಯ, ಒಳ್ಳೆ ಕೆಲಸ ಮಾಡಬೇಕಾದ್ರೆ ಡೀಲಿಂಕ್ ಆಗಬಾರ್ದು, ಅದು ಆಬ್ಸೆಂಟ್ ಆಗಬಾರ್ದು, ಕಂಟಿನ್ಯೂಟಿ ಆಫ್ ಥಾಟ್ ಇರಬೇಕು. ಇವತ್ತು ಬಂದು ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಗುದ್ಬಿಟ್ಟು ಹೋಗು ಅಂದ. ಪಾಪ ಕಷ್ಟಪಟ್ಟು ಬಂದ, ಎತ್ತಿದ ಕೈ ಇಳ್ಸಕ್ಕಾಗ್ತಾ ಇಲ್ಲ, ಇಳಿಸಿದ ಕೈ ಎತ್ತೋದಂತೂ ಭಾಳ ಕಷ್ಟ ಆಯಿತು. ಇವತ್ತೊಂದು 25 ಟೈಮ್ಸ್ ಗುದ್ಬಿಟ್ಟು, ಸರ್ ನಿಮ್ಮ ದಮ್ಮಯ್ಯ, ನಿಮ್ಮ ಮನೆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ನಾನು ಬಿಟ್ಬಿಡಿ ಅಂದ. ಸರಿ ಕಳಿಸ್ಕೊಟ್ರು. ಮೂರನೇ ದಿವಸ ಬಂದ, ಸ್ವಲ್ಪ ಸುಧಾರಣೆ ಆಗಿತ್ತು, 50 ಏಟು. 10ನೇ ದಿವಸಕ್ಕೆ ಬರೋಷ್ಟೊತ್ತಿಗೆ ಮಾಮೂಲು 500 ಏಟಾಯಿತು. ಅವನು 3 ವರ್ಷ ಕಂಟಿನ್ಯೂ ಮಾಡ್ದ, ಒಳ್ಳೆ ರೀತಿಲಿ ವ್ಯಾಯಾಮ ಮಾಡ್ದ, ಜಾಗಿಂಗ್ ಮಾಡ್ದ, ಎಲ್ಲ ರೀತಿಯಲ್ಲಿ ಫ್ರೀ ಹ್ಯಾಂಡ್ ಎಕ್ಸಸೈಸಸ್ ಮಾಡ್ದ. ಎಷ್ಟು ಚೆನ್ನಾಗಿ ಆಗ್ಬಿಟ್ಟಾರಿ. ನಿಜವಾಗ್ಲೂ ಪುಲಕೇಶಿ ವ್ಯಾಯಾಮ ಶಾಲೆಯ ಪ್ರಿನ್ಸಿಪಾಲ್ರು ಭೀಮಸೇನ್ ರಾಯರ ಅಪ್ಪಟ ಮಗನ ಹಾಗೆ ಆಗ್ಬಿಟ್ಟ. ಕಳಕಳೇ ಬಂದ್ಬಿಡ್ತವನು. ಏನು ಒಳ್ಳೆ ಉಡುಪಿ ಬ್ರಾಹ್ಮಣನ ಥರ ಕಾಣ್ತಾ ಇದ್ದಾನೆ, ತುಂಬ ತುಂಬಿಕೊಂಡಿದ್ದಾನೆ, ಕೆಂಪು ಕೆಂಪಗಿದ್ದಾನೆ. ಸರ್ಟಿಫಿಕೇಟ್ ಕೊಟ್ಟರು ಪಾಪ ಅವನಿಗೊಂದು. This is to certify that Narpetla Narayana was a student of this institution for the past 3 years and he has passed all the test. He is eligible to become a teacher in any Vyayama Shala. Bhimsen ರಾಯರು ಹೆಸರಿಗೆ ತಕ್ಕಂತೆ ದಪ್ಪ ಅಕ್ಷರಗಳಲ್ಲಿ ತಮ್ಮ ರುಜು ಹಾಕೇ ಬಿಟ್ರು. ಅದನ್ನು ನೋಡ್ದ, ಸರ್ ಇದರಿಂದ ಏನು ಸರ್ ಪ್ರಯೋಜನ? ಕೆಲಸ ಸಿಗುತ್ತೆ ಕಣೋ ನಿನಗೆ.
ಅಷ್ಟೇನಾ ಸರ್? ಅಷ್ಟೇ ಅಲ್ಲ, ಇನ್ನೂ ಬಹಳ ಇಂಪಾರ್ಟೆಂಟ್ ಆದ್ದಿದೆ ಕಣೋ, ಅದನ್ನು ಪ್ರಿಂಟ್ ಮಾಡಿಲ್ಲ ಅಂದ್ರು ಮೇಷ್ಟ್ರು. ಸರ್, ಈ ಸರ್ಟಿಫಿಕೇಟ್ ಸೈಜನ್ನ ಇನ್ನೂ ಎರಡೆರಡು ಇಂಚು ಸುತ್ತಮುತ್ತಲು ಬೆಳೆಸ್ಬಿಟ್ಟು ಅದನ್ನು ಪ್ರಿಂಟ್ ಮಾಡಿಕೊಟ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಸರ್ ಅಂದ ನರ್ಪೇತ್ಲ. ಆಗ ಮೇಷ್ಟ್ರು ಹೇಳಿದ್ರು, ಈ ಜಗತ್ತಿನಲ್ಲಿ ಉದ್ಧಾರ ಆಗಬೇಕು ಅನ್ನೋ ತಿಳುವಳಿಕೆ ಇಟ್ಕೊಂಡವನಿಗೆ ಎಲ್ಲ ಪ್ರಿಂಟ್ ಮಾಡಿಕೊಡ್ಬೇಕು ಅಂತ ಏನಿಲ್ಲ ಕಣೋ, ತಿಳ್ಕೊಳ್ಳೋ ಸೂಕ್ಷ್ಮತೆ ಇರಬೇಕು ಅಂದ್ರು. ಹಾಗಂದ್ರೆ ಏನ್ ಸರ್ ಅಂದ್ರು. ಅದೇ ಸೂಕ್ಷ್ಮ. ಈಗ ಅವ್ರು ಹೇಳಿದ್ರು, ನೋಡು, ಮೊದಲನೇ ದಿವಸ ನೀನ್ ಬಂದಾಗ ಈ ಮೂಟೆನಲ್ಲಿ ಮರಳು ತೋರಿಸ್ದೆ, ಇದನ್ನು ಗುದ್ದಬೇಕು ಅಂತ ಹೇಳಿದೆ, ನೀನು ಕೂಡ ಎಷ್ಟು ಚೆನ್ನಾಗಿ ನನ್ನ ಮಾತು ಕೇಳಿದೆ. ಆವತ್ತು ಪಡವಲ್ಕಾಯಿ ಇದ್ದಾಗಿತ್ತು ಕಣೋ ನಿನ್ ರಟ್ಟೆಗಳೆಲ್ಲ, ಇವತ್ತು ಎಷ್ಟು ಗಟ್ಟಿಮುಟ್ಟಾದ ಮಾಂಸ ಖಂಡಗಳು ಕಣೋ ನಿಂದು, ನೀನ್ ನೋಡಕ್ಕೆ ಖುಷಿ ಆಗತ್ತಲ್ಲೋ. ನೆನ್ಪಿಟ್ಕೊಳ್ಳೋ, ಬದಲಾವಣೆ ಆಗಿದ್ದು ನಿನ್ನಲ್ಲಿ ಕಣೋ. ಚೀಲದಲ್ಲಿರೋ ಮರಳು ಬಂಗಾರ ಆಗ್ಲಿಲ್ಲಪ್ಪ, ಅದು ಮರಳಾಗೇ ಉಳಿದಿದೆ. ಈ ಪ್ರಪಂಚದಲ್ಲಿ ಉದ್ಧಾರದ ಆಸೆ ನಿನಗಿದೆಯೇನೋ, ನಿನ್ನ ಪ್ರಯತ್ನ ನಿನ್ನನ್ನು ಉದ್ಧಾರ ಮಾಡುತ್ತೆ. ಪ್ರಪಂಚದಲ್ಲಿ ಏನಾಯ್ತು ಅಂತ ನೀನ್ ನೋಡಕ್ ಹೋಗ್ಬೇಡ ಕಣೋ, ನೀನು ಉದ್ಧಾರ ಆದ್ರೆ ಪ್ರಪಂಚದಲ್ಲಿ ಒಬ್ಬ ಮೂರ್ಖ ಕಡಿಮೆ ಆದ ಹಾಗೆ ಅಂತ ವಿವೇಕಾನಂದರು ಹೇಳಿದ ಮಾತು ಅಲ್ಲಿಗೆ ಬಂದು ಇಲ್ಲಿ ನಿಲ್ತು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಮನುಷ್ಯ ಜನ್ಮ ಅಂತ ಸಿಕ್ತಲ್ಲ, ಈ ಮನುಷ್ಯ ಜನ್ಮ ಅನ್ನೋದೇ ಬಹಳ ದೊಡ್ಡ ಕೃಪೆ, ಭಗವತ್ ಕೃಪೆ. ಎಷ್ಟೋ ಸಲ ನಾವೇನ್ ಅನ್ಕೊಳ್ತೀವಿ ಗೊತ್ತಾ, ನಾವು ಅವಕಾಶ ವಂಚಿತರು, ದೇವ್ರು ನಮ್ಗೇನು ಕೊಡ್ಲಿಲ್ಲ, ನೋಡಿ ಅವ್ರಿಗೆ ಎಷ್ಟು ಕೊಟ್ಬಿಟ್ಟಿದ್ದಾನೆ, ದೇವ್ರು ನಮ್ಗೇನು ಕೊಡ್ಲಿಲ್ಲ, ಅವ್ರಿಗೆಲ್ಲ ಕೊಟ್ಬಿಟ್ಟಿದ್ದಾನೆ ದೇವ್ರು. ಹಾಗಾಗಿ ನಾವು ಅವಕಾಶ ವಂಚಿತರು, ನಮಗೂ ಅವಕಾಶ ಸಿಕ್ಕಿದ್ದಿದ್ರೆ ನಾವು ಇನ್ನೂ ಎತ್ತರಕ್ಕೆ ಹೋಗ್ತಾ ಇದ್ವಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ಈ ಪ್ರಪಂಚದಲ್ಲಿ ಸಾಧನೆ ಮಾಡಿದವರು ಹೋರಾಟದ ಮನೋಭಾವದವರು, ಪ್ರಯತ್ನಶೀಲರು, ತಮ್ಮ ನಂಬಿಕೆಯಲ್ಲಿ ವಿಶ್ವಾಸ ಇಟ್ಟವರು, ಸೋಲಿಗೆ ಹೆದರದೇ ಇರ್ತಕ್ಕಂಥವ್ರು, ಗೆಲುವಿನಿಂದ ತಲೆ ತಿರುಗದಲೇ ಇರೋ ಹಾಗೆ ನೋಡ್ಕೊಂಡವ್ರು. ಆ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನವನ್ನೇ ನಂಬಿದವರು, ತಮ್ಮ ಯಶಸ್ಸನ್ನು ಪ್ರಾಮಾಣಿಕವಾಗಿ ಒಪ್ಕೊಂಡು ಯಶಸ್ಸಿನ ಮುಂದಿನ ಹೆಜ್ಜೆಗಳಲ್ಲಿ ಭರವಸೆ ಕಳ್ಕೊಳ್ಳದೆ ಪ್ರಯಾಣ ಮುಂದುವರಿಸಿದಂಥವ್ರು. ಹಾಗಾಗಿ ಯಾವತ್ತಿಗೂ ಕೂಡ ಮಕ್ಕಳು, suicide is a permanent solution to a temporary problem. ಅದು ಸೊಲ್ಯೂಷನ್ ಅಲ್ವೇ ಅಲ್ಲ. ಯಾವತ್ತಿಗೂ ಕೂಡ ಖಿನ್ನತೆ, ಆ ದೌರ್ಬಲ್ಯಗಳಿಗೆ ಶರಣಾಗೋದು, ನನ್ನ ಕೈಲಿ ಆಗಲ್ಲ ಅಂತಕ್ಕಂಥದ್ದು, ಅದೊಂದು ರೀತಿಯಲ್ಲಿ ನಾವೇ, they're all self invited curse. ನಾವೇ ನಮ್ಮ ಬಾಗಿಲಿಗೆ ಬಿಟ್ಕೊಂಡಂತಹ ಎಲ್ಲ ರೀತಿಯ ಶಾಪಗಳು ಮಕ್ಕಳ ಮನಸ್ಸಿನಲ್ಲಿ ಮಾತ್ರ ಇದು ಯಾವತ್ತಿಗೂ ಬರಬಾರ್ದು. ಆ ನಿಟ್ಟಿನಲ್ಲಿ ವಿವೇಕಾನಂದರು ಹೇಳಿದಂಥ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಶಕ್ತಿಯ ಉಪಾಸಕರಾಗೋಣ, ಶಕ್ತಿವಂತರಾಗೋಣ, ಬಲಿಷ್ಠರಾಗೋಣ, ಆತ್ಮವಿಶ್ವಾಸ ಸಂಪನ್ನರಾಗೋಣ, ಹೋರಾಟದ ಬದುಕಿಗೆ ಎದೆ ಕೊಟ್ಟು ಹೋರಾಡೋಣ. ಸನ್ನಿವೇಶಗಳು ನಮ್ಮನ್ನು ಗಟ್ಟಿ ಮಾಡುತ್ತೆ ಹೊರತು ನಮ್ಮನ್ನು ಸಾಯಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ವಿವೇಕ ಹಂಸ ಬಳಗದವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ.